ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಕನ್ನಡ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಿಸಿದಂಥ ಪಾಸಿಂಗ್ ಪ್ಯಾಕೇಜನ್ನು ಹಾಕಿದ್ದೀನಿ. ಸೊ ಈಗ ನಿಮಗೆ ನಾಳೆದಿಂದ ಪ್ರಿಪ್ರೇಟ್ರಿ ಸ್ಟಾರ್ಟ್ ಆಗೋದ್ರಿಂದ ಸೊ ಅದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅದೇ ರೀತಿ ನಾನು ವಿಜ್ಞಾನದಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ, ಸೊ ನಾನು ಪಾಸ್ ಆಗ್ಲಿಕ್ಕೆ ಆಗೋದೇ ಇಲ್ಲ, ತುಂಬ ಟಫ್ ಇದೆ ಅನ್ನೋರಿಗೆ ಸೊ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಆಗ ಮಾತ್ರ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸೊ ಒಟ್ಟಾರೆ ನಿಮಗೆ ಬ ಮೂರು ವಿಭಾಗಗಳಿದ್ದಾವೆ ಕ್ವಶನ್ ಪೇಪರಲ್ಲಿ: ಭೌತ ವಿಜ್ಞಾನ, ರಸಾಯನ ವಿಜ್ಞಾನ ಮತ್ತು ಜೀವವಿಜ್ಞಾನ. ಸೊ ಭೌತ ವಿಜ್ಞಾನಕ್ಕೆ ಬರುವಂತಹ ಪಾಠಗಳು ಎಷ್ಟಿರ್ತವೆ ಯಾವ್ಯಾವಂದರೆ, ವಿದ್ಯುತ್ ಶಕ್ತಿಯಿಂದ ಏಳು ಅಂಕಕ್ಕೆ ಬರೋ ಬರ್ತದೆ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳಿಂದ ಒಟ್ಟಾರೆ ಆರು ಅಂಕಗಳು, ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನದಿಂದ ಆರು, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತಿಂದ ಆರು ಅಂಕಗಳು, ಶಕ್ತಿಯ ಆಕಾರಗಳಿಂದ ಮೂರು, ಒಟ್ಟಾರೆ ಇಪ್ಪತ್ತೆಂಟು ಅಂಕಗಳು ನಿಮಗೆ ಭೌತ ವಿಜ್ಞಾನದಿಂದ ಬರ್ತದೆ. ಅದೇ ರೀತಿ ರಸಾಯನ ವಿಜ್ಞಾನದಿಂದ ಇಪ್ಪತ್ತೈದು ಅಂಕಕ್ಕೆ, ಜೀವ ವಿಜ್ಞಾನದಿಂದ ನಿಮಗೆ ಇಪ್ಪತ್ತೇಳು ಅಂಕಗಳಿಗೆ ಬರ್ತವೆ. ಸೊ ಯಾವೆಲ್ಲ ಪಾಠಗಳಿಂದ ಎಷ್ಟೆಷ್ಟು ಅಂಕ ಬರ್ತವೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ಈಗ ನಾನು ಡೈರೆಕ್ಟಾಗಿ ಪಾಸಿಂಗ್ ಪ್ಯಾಕೇಜನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಒಟ್ಟಾರೆ ನಿಮಗೆ ಎಮ್ ಸಿ ಕ್ಯೂ ಎಂಟು ಪ್ರಶ್ನೆಗಳಿರ್ತವೆ, ಒನ್ ವರ್ಡ್ ಆನ್ಸರ್ ಎಂಟು ಕ್ವಶನ್ ಇರ್ತದೆ, ಟೂ ಮಾರ್ಕ್ಸಿಗೆ ಎಂಟು ಕ್ವಶನ್ಸ್ ಇರ್ತವೆ. ಅದೇ ರೀತಿ ಮೂರು ಅಂಕದ ಒಂಬತ್ತು ಕ್ವಶನು, ನಾಲ್ಕು ಅಂಕದ ನಾಲ್ಕು ಕ್ವಶನು, ಐದು ಅಂಕದ ಒಂದು ಕ್ವಶನ್ಸ್ ಇರುತ್ತೆ. ಸೊ ಒಟ್ಟಾರೆ ಅಷ್ಟು ಪ್ರಶ್ನೆಗಳಿರ್ತವೆ. ಸೊ ನಿಮ್ಮ ಎಕ್ಸಾಮ್ಗೆ ಬರುವಂತಹ ಪ್ರಶ್ನೆಗಳು ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಚಿತ್ರಗಳು, ಏಕೆಂದರೆ ಹನ್ನೆರಡು ಅಂಕಗಳಿಗೆ ನಿಮಗೆ ಚಿತ್ರಗಳಿಗೆ ಕೇಳ್ತಾರೆ. ಸೊ ಅದರಲ್ಲಿ ನಿಮಗೆ ರಸಾಯನ ವಿಜ್ಞಾನಕ್ಕೆ ಬಂದರೆ ನೀರಿನ ವಿದ್ಯುತ್ ವಿಭಜನೆ ಚಿತ್ರ, ಸೊ ಮಕ್ಕಳ ಭಾಗಗಳನ್ನು ಗುರುತಿಸೋದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ. ಅದೇ ರೀತಿ ನೀರಿನಲ್ಲಿ ಆಮ್ಲೀಯ ದ್ರಾವಣವನ್ನು ಪ್ರವಹಿಸುತ್ತಿರುವಂಥ ಚಿತ್ರ ಮತ್ತು ಲೋಹದ ಮೇಲೆ ಹಬೆಯ ವರ್ತನೆ. ಸೊ ಈ ಚಿತ್ರವನ್ನು ಸಹ ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡಬೇಕು. ಅದೇ ರೀತಿ ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುವಂಥದ್ದು ಮತ್ತು ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ, ಇದಿಷ್ಟು ನಿಮಗೆ ರಸಾಯನ ವಿಜ್ಞಾನಕ್ಕೆ ಬರುವಂಥದ್ದು. ಜೀವ ವಿಜ್ಞಾನಕ್ಕೆ ಬಂದರೆ ನಿಮಗೆ ಪತ್ರರಂಧ್ರದೊಂದು ಚಿತ್ರ, ಹೂವಿನ ಚಿತ್ರ ಇರುತ್ತೆ. ಸೊ ಅದನ್ನು ಸಹ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ಮಾನವನ ಜೀರ್ಣಕ್ರಿಯೆ ನಿಮಗೆ ಅದನ್ನು ಹೆಚ್ಚು ಕೇಳಲ್ಲ, ಕೇಳಿದರೆ ನಿಮಗೆ ಹೃದಯ ಮತ್ತು ಬರುವಂಥದ್ದೇ ಮೆದುಳು. ಸೊ ಇವೆರಡರಲ್ಲಿ ಒಂದನ್ನು ನಾಲ್ಕು ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಒಟ್ಟು ಈ ಚಿತ್ರಗಳನ್ನು ಸಹ ಅದರ ಜೊತೆ ನೇಮಿಂಗ್ಸನ್ನು ಮಾಡೋದನ್ನು ಸಹ ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಂಡಿರಬೇಕು. ಸೊ ಮಿಸ್ ಮಾಡಂಗೆ ಇಲ್ಲ, ಬ್ರೈನ್ ಡಯಾಗ್ರಾಮನ್ನು ಕೇಳೇ ಕೇಳ್ತಾರೆ. ಮತ್ತು ನರಕೋಶದ ಚಿತ್ರವನ್ನು ಸಹ ಭಾಗಗಳನ್ನು ಕಲ್ತ್ಕೊಳ್ಳಿ, ಎರಡು ಅಂಕಕ್ಕೆ ಹೆಚ್ಚಾಗಿ ಕೇಳ್ತಾರೆ. ಇದಿಷ್ಟು ನಿಮಗೆ ಜೀವವಿಜ್ಞಾನಕ್ಕೆ ಬರುವಂಥದ್ದು. ಸೊ ರಸ ಭೌತ ವಿಜ್ಞಾನಕ್ಕೆ ಬಂದರೆ ನಿಮಗೆ ಅಲ್ಲಿ ಒಂದು ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರವನ್ನು ಕಲ್ತ್ಕೊಳ್ಬೇಕು. ಅದೇ ರೀತಿ ಓಮ್ನ ನಿಯಮವನ್ನು ಅಭ್ಯಸುವಾಗ ಇರುವಂತಹ ಒಂದು ವಿದ್ಯುತ್ ಮಂಡಲದ ಚಿತ್ರ, ಈ ಎರಡು ಚಿತ್ರಗಳನ್ನು ಕಲ್ತ್ಕೊಳ್ಳಿ. ತದನಂತರ ನೀವು ಇದಕ್ಕೆ ಬಂದರೆ ಸರಣಿ ಕ್ರಮದಲ್ಲಿ ರೋಧಕಗಳನ್ನು ಯಾವ ರೀತಿ ಜೋಡಿಸಿದ್ದಾರೆ, ಅದರಲ್ಲಿ ಸಮಾಂತರದಲ್ಲಿ ಯಾವ ರೀತಿ ಜೋಡಿಸಿದ್ದಾರೆ, ಎರಡೂ ರೇಖಾಚಿತ್ರಗಳನ್ನು ನೀವು ಅಭ್ಯಾಸವನ್ನು ಮಾಡಿಕೊಳ್ಳೇಬೇಕು, it's compulsory. ಅದೇ ರೀತಿ ನಿಮಗೆ ಅವೆಲ್ಲವುಗಳ ಚಿಹ್ನೆಗಳು ಗೊತ್ತಿರಬೇಕು. ವಿದ್ಯುತ್ ಕೋಶದ ಚಿಹ್ನೆ ಯಾವುದು, ಪ್ಲಕ್ಕಿಯ ಚಿಹ್ನೆ ಯಾವುದು, ತಂತಿ ಕೀಲು, ಆಮೀಟರ್, ವೋಲ್ಟಾಮೀಟರ್, ಇವಿಷ್ಟನ್ನು ನೀವು ಚಿತ್ರಗಳನ್ನು ಚಿಹ್ನೆಗಳನ್ನು ನೋಡ್ಕೊಂಡಿರಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಮೋಟಾರ್ ಮತ್ತು ವಿದ್ಯುತ್ ಜನಕ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಚಿತ್ರ ಇದ್ದೇ ಇರುತ್ತೆ ಮಕ್ಕಳ. ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ, ಭಾಗಗಳನ್ನು ಗುರುತಿಸೋದನ್ನು ಕಲ್ತ್ಕೊಳ್ಳಿ. ಫಿಸಿಕ್ಸಲ್ಲಿ ಜೈವಿಕ ಅನಿಲ ಸ್ಥಾವರದ ಒಂದು ಸಾಂಕೇತಿಕ ಚಿತ್ರ, ಇದನ್ನು ಸಹ ನೀವು ಅಭ್ಯಾಸವನ್ನು ಮಾಡ್ಕೋಬೇಕಾಗುತ್ತೆ. ಸೊ ಇದಿಷ್ಟು ನಿಮಗೆ ಚಿತ್ರಗಳಿಗೆ ಬಂದರೆ, ನಿಮಗೆ ಬೆಳಕು ಪಾಠಕ್ಕೆ ಬಂದರೆ ಈ ರೇಖಾಚಿತ್ರ ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ಕಂಪಲ್ಸರಿ ಮೂರು ಅಂಕಕ್ಕೆ ಇದ್ದೇ ಇರುತ್ತೆ. ಅದು ಪೀನ ಮಸೂರದ ಮೇಲಾದರೂ ಇರ್ಬೋದು, ಅಥವಾ ನಿಮ್ನ ಮಸೂರದ ಮೇಲೆ, ಅಥವಾ ದರ್ಪಣದ ಮೇಲಾದರೂ ಇರ್ಬೋದು. ಹಾಗಾಗಿ ನೀವು ಚಿತ್ರವನ್ನು ಯಾವ ರೀತಿ ಬಿಡಿಸ್ಬೇಕು, ವಸ್ತುವಿನ ಸ್ಥಾನ, ಪ್ರತಿಬಿಂಬದ ಸ್ಥಾನ, ಪ್ರತಿಬಿಂಬದ ಗಾತ್ರ ಮತ್ತು ಸ್ವಭಾವ, ಇದಿಷ್ಟು ವೆರಿ ಇಂಪಾರ್ಟೆಂಟ್. ಇದಿಷ್ಟನ್ನು ನೀವು ಮಸೂರದಿಂದ ಆಗಲಿ ಅಥವಾ ದರ್ಪಣದಿಂದಾಗಲಿ ಕಲ್ತ್ಕೊಳ್ಳೇಬೇಕು. ಅದು ಪೀನ ದರ್ಪಣ ಆದರೂ ಸರಿ, ಮಸೂರ ಆದರೂ ಸರಿ, ಅರ್ಥ ಆಗ್ತಾ ಇದೆಯಾ? ಎಲ್ಲವನ್ನ ಕಂಪ್ಲೀಟಾಗಿ ಅದರ ಸ್ಥಾನ ಎಲ್ಲಿದೆ ಅದನ್ನು ನೀವು ಅಭ್ಯಾಸವನ್ನು ಮಾಡಬೇಕು. ನಿಮಗಿಲ್ಲಿಗ ಮ ಮಸೂರಕ್ಕೆ ಬಂದರೆ ಪೀನ ಮಸೂರ, ನಿಮ್ನ ಮಸೂರ ಸಂಪೂರ್ಣವಾಗಿ ನೀವು ಅದರ ಸ್ಥಾನ ಮತ್ತು ಇದನ್ನೆಲ್ಲ ನೀವು ಕಲ್ತ್ಕೊಳ್ಳೇಬೇಕು ಮಕ್ಕಳ. ನೀಟಾಗಿ ಬಿಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ತ್ರೀ ಮಾರ್ಕ್ಸು, ತುಂಬ ಈಸಿಯಾಗಿ ತ್ರೀ ಮಾರ್ಕ್ಸು ತಗೊಳ್ತೀರ. ಮತ್ತು ನಾನು ಆಗಲೇ ಹೇಳ್ದೆ, ಅದರ ಸ್ಥಾನ, ಗಾತ್ರ ಮತ್ತು ಸ್ವಭಾವ, ಇದನ್ನು ನೀವು ಮಿಸ್ ಮಾಡೋ ಹಾಗೆ ಇಲ್ಲ. ಸೊ ಇದಿಷ್ಟು ನೀವು ಕಲ್ತ್ಕೊಂಡ್ರೆ ನೆಕ್ಸ್ಟ್ ನೀವು ಬರೋವಂಥದ್ದು ಚಿತ್ರಾಧಾರಿತ ಪ್ರಶ್ನೆಗಳು. ಸೊ ಸಮ್ಟೈಮ್ಸ್ ಕೇಳ್ತಾರೆ, ಯಾಕೆಂದರೆ ಸಮ್ಟೈಮ್ಸ್ ಕೇಳುವಂಥ ಚಾನ್ಸಸ್ ಇರುತ್ತೆ. ಚಿತ್ರವನ್ನು ಕೊಟ್ಟು ಅದ್ರ ಮೇಲೆ ಎಮ್ ಸಿ ಕ್ಯೂನಲ್ಲಾದರೂ ಬರ್ಬೋದು ಅಥವಾ ಒಂದು ಅಂಕದಲ್ಲಾದರೂ ಬರುವ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಇಲ್ಲಿ ನಿಮಗೆ ಕೊಟ್ಟಿರುವಂಥವೆಲ್ಲ ನಿಮ್ಮ ಎಕ್ಸಾಮ್ಸಲ್ಲಿ ಕೇಳಿರುವಂಥದ್ದೇ. ಸೊ ಇಲ್ಲಿ ನೋಡಿ, ಈ ಚಿತ್ರವನ್ನು ಗಮನಿಸಿ, ಇದರಿಂದ ತಿಳಿದು ಬರುವುದೇನೇನೇ ಏನಂತ ನೀವು ತಿಳಿದುಕೋತೀರಾ. ಸೊ ಅವ್ರು ಕೊಟ್ಟಿದ್ದಾರೆ ನಾಲ್ಕು ಆಪ್ಷನ್, ಅದರಲ್ಲಿ ಕರೆಕ್ಟ್ ಆಗಿರೋದು ಸಿ ಸೊಲೆನಾಯ್ಡ್ನ ಒಳಭಾಗ ಎಲ್ಲ ಬಿಂದುಗಳಲ್ಲಿ ಕಾಂತಕ್ಷೇತ್ರ ಸಮನಾಗಿದೆ ಅನ್ನೋದನ್ನ ತಿಳ್ಕೊಬೋದು. ಹಾಗಾಗಿ ಚಿತ್ರವನ್ನು ನೋಡಿ ನೀವು ಆನ್ಸರನ್ನು ಬರೀಲಿಕ್ಕೂ ಸಹ ಪ್ರಿಪೇರ್ ಆಗಿರಬೇಕು. ನೆಕ್ಸ್ಟ್ ಇಲ್ಲಿ ನೋಡಿ, ಎ ಮತ್ತು ಬಿ ಎಂಬ ರಚನೆಗಳ ವಿನ್ಯಾಸದಲ್ಲಿ ಅವುಗಳ ಕಾರ್ಯಕ್ಕೆ ಪೂರಕವಾಗಿ ಕಂಡುಬರುವ ಸಾಮ್ಯತೆ. ಸೊ ಇಲ್ಲಿ ಎರಡೂ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಎರಡರಲ್ಲೂ ಒಂದೇ ರೀತಿಯ ಕಾರ್ಯ ಏನಪ್ಪಾ ಅಂದರೆ ಹೀರಿಕೊಂಡ ಆಮ್ಲಜನಕ ಮತ್ತು ಆಹಾರವನ್ನು ದೇಹದ ಎಲ್ಲ ಭಾಗಗಳಿಗೆ ಸರಬರಾಜು ಮಾಡ್ತದೆ. ಸೊ ಹಾಗಾಗಿ ಈ ರೀತಿ ಪ್ರಶ್ನೆಗಳನ್ನು ಮಕ್ಕಳ ಅಭ್ಯಾಸವನ್ನು ನೀವು ಮಾಡ್ಕೊಳ್ಬೇಕು. ಈಗ ನೋಡಿ, ಈ ಚಿತ್ರವನ್ನು ಕೊಟ್ಬಿಟ್ಟು ಕೇಳಿದ್ರೆ ಚಾನ್ಸಸ್ ಇರುತ್ತೆ. ಸೊ ಅದು ಯಾವ ರೀತಿ ಪ್ರತಿಬಿಂಬ ಉಂಟು ಮಾಡಿದೆ, ಅದು ಯಾವ ರೀತಿ ಇದೆ, ಸತ್ಯ ಪ್ರತಿಬಿಂಬನ, ತಲೆಕೆಳಗಾಗಿದೆಯಾ, ವಸ್ತುವಿಗಿಂತ ಚಿಕ್ಕದ? ಸೊ ಈ ಚಿತ್ರ ನೋಡಿದ ತಕ್ಷಣ ನೀವು ಬರೀತೀರಿ ಇದು ವಸ್ತುವಿಗಿಂತ ಚಿಕ್ಕ ಪ್ರತಿಬಿಂಬ, ಮತ್ತೆ ತಲೆ ಕೆಳಕಾಗಿದೆ, ಮತ್ತೆ ಸತ್ಯ ಪ್ರತಿಬಿಂಬ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಈಸಿಯಾಗಿ ನೀವು ಬರೆಯೋದನ್ನ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಸೊ ಈ ರೀತಿ ಪ್ರಶ್ನೆಗಳನ್ನ ಅಭ್ಯಾಸವನ್ನ ಮಾಡ್ಕೊಳ್ಳಿ ಮಕ್ಕಳು. ಇವೆಲ್ಲ ನಿಮ್ಮ ಎಕ್ಸಾಮ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳೇ ಆಗಿದ್ದಾವೆ. ನೆಕ್ಸ್ಟ್, ಸೊ ನಿಮ್ಮ ವಿಜ್ಞಾನದಲ್ಲಿ ಬರುವಂತಹ ಪ್ರಮುಖ ನಿಯಮಗಳು ಯಾವಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಬೆಳಕಿನ ಪ್ರತಿಫಲನದ ನಿಯಮಗಳು. ಪ್ರತಿಫಲನ ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನಾಗಿರುವಂಥದ್ದು, ಪತನ ಕಿರಣ ಪ್ರತಿಫಲನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ, ಈ ಮೂರು ಒಂದೇ ಸಮತಲದಲ್ಲಿರ್ತವೆ. ಈ ನಿಯಮನ ಕಲ್ತ್ಕೊಂಡಿರಿ. ಅದೇ ರೀತಿ ಬೆಳಕಿನ ವಕ್ರೀಭವನದ ನಿಯಮ, ಕನ್ಫ್ಯೂಷನ್ ಆಗಬಾರ್ದು. ಬೆಳಕಿನ ಪ್ರತಿಫಲನದ ನಿಯಮ ಬೇರೆ, ಸ್ವಲ್ಪ ಸಿಮಿಲರ್ ಇರ್ತವೆ ಅಷ್ಟೇ. ಅರ್ಥ ಆಗ್ತಾ ಇದೆಯಾ? ಬೆಳಕಿನ ವಕ್ರೀಭವನದ ನಿಯಮ ಅದೆರಡನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಓಮ್ನ ನಿಯಮ ವೆರಿ ಇಂಪಾರ್ಟೆಂಟ್. ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ಅದರ ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. V directly proportional to I. Next ಜೌಲ್ನ ಉಷ್ಣೋತ್ಪಾದನಾ ನಿಯಮ, ಅದನ್ನು ಸಹ ಕೇಳ್ತಾರೆ. H is H directly proportional to I square R T, ಆ ಸೂತ್ರವನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಬಲಗೈನ ಹೆಬ್ಬೆರಳು ನಿಯಮ, ಆ ನಿಯಮವನ್ನು ಕಲ್ತ್ಕೋಬೇಕು. ನೆಕ್ಸ್ಟ್ ಫ್ಲೆಮಿಂಗ್ನ ಎಡಗೈ ನಿಯಮ ಅಂದರೆ ಅಥವಾ ಮೋಟಾರ್ ನಿಯಮ ಅಂತ ಹೇಳಿ ಕರಿತೀವಿ. ಫ್ಲೆಮಿಂಗ್ನ ಬಲಗೈ ನಿಯಮ ಅಂದರೆ ಡೈನಮೋ ಅಂತ ಹೇಳಿ ಕರಿತೀವಿ. ಸೊ ಈ ನಿಯಮಗಳು ಕಂಪಲ್ಸರಿ ಮಕ್ಕಳ, ಯಾವುದಾದ್ರೂ ಕೊಡ್ಬೋದು. ಇಷ್ಟೆಲ್ಲ ಹೇಳ್ತಿದೀವಿ ಮ್ಯಾಮ್, ಇದ್ರೊಳಗೆ ಇದ್ರೊಳಗಡೆನೆ ಇರ್ತವೆ ಈ ನಿಯಮಗಳಲ್ಲಿ ಯಾವುದಾದ್ರೂ ಒಂದು ಬಂದಿರುತ್ತೆ. ಹಾಗಾಗಿ ನೀವು ಮಿನಿಮಮ್ ಎಲ್ಲವನ್ನೂ ಓದೋಕ್ಕಾಗಲಿಲ್ಲ ಅಂದರೆ ಇದಿಷ್ಟನ್ನಾದ್ರೂ ನೀವು ನೋಡ್ಕೋಬೇಕು. ನೆಕ್ಸ್ಟ್ ಡೋಬರೈನ್ನ ತ್ರಿವಳಿ ನಿಯಮ ಅಂದ್ರೇನು, ನ್ಯೂಲ್ಯಾಂಡ್ನ ಅಷ್ಟಕ ನಿಯಮ, ನೆಕ್ಸ್ಟ್ ಮೆಂಡಲೀವರ ಆವರ್ತಕ ನಿಯಮ, ಮೋಸ್ಲೆಯ ಆಧುನಿಕ ಆವರ್ತಕ ನಿಯಮ, ಇದಿಷ್ಟು ನಿಯಮಗಳನ್ನು ನೀವು ಅಭ್ಯಾಸವನ್ನ ಮಾಡ್ಕೊಳ್ಳೇಬೇಕು. ನೆಕ್ಸ್ಟ್ ಬಂದ್ರೆ ವ್ಯತ್ಯಾಸ. ಮೇಯ್ನ್ ನಿಮ್ಮ ಲೆಸನಲ್ಲಿರೋ ಒಟ್ಟಿಗೆ ಎಲ್ಲ ವ್ಯತ್ಯಾಸಗಳನ್ನ ಇಲ್ಲಿ ಕೊಟ್ಟಿರೋದ್ರಿಂದ ನಿಮಗೆ ಬೇಗ ಈಸಿ ಆಗುತ್ತೆ. ಸೊ ಮೊದಲನೇದಾಗಿ ರಾಸಾಯನಿಕ ಸಂಯೋಗ ಮತ್ತೆ ರಾಸಾಯನಿಕ ವಿಭಜನೆಗಿರುವ ವ್ಯತ್ಯಾಸ. ಸಂಯೋಗ ಅಂದ್ರೆ ಎರಡು ಅಥವಾ ಹೆಚ್ಚು ವಸ್ತುಗಳು ಸಂಯೋಗ ಒಂದು ಒಂದು ಹೊಸ ಉತ್ಪನ್ನ ಆಗ್ತದೆ. ವಿಭಜನೆ ಅಂತ ಹೇಳಿದ್ರೆ ರಾಸ ವಿಭಜನೆ ಅಂದ್ರೆ ವಿಭಜನೆಯಲ್ಲಿ ಒಂದು ವಸ್ತು ವಿಭಜನೆಗೊಂಡು ಎರಡು ವಸ್ತು ಆಗ್ತವೆ, ಅದು ವಿಭಜನೆ ಆಗುತ್ತೆ. ಸೊ ಈ ವ್ಯತ್ಯಾಸ ಕೇಳ್ಬೋದು. ರಾಸಾಯನಿಕ ಸ್ಥಾನ ಪಲ್ಲಟ ಮತ್ತೆ ದ್ವಿಸ್ಥಾನ ಪಲ್ಲಟ, ಬಹಿರುಷ್ಣ ಕ್ರಿಯೆಗಳು ಮತ್ತೆ ಅಂತರುಷ್ಣ ಕ್ರಿಯೆ, ಈ ಕ್ರಿಯೆ ಇದ್ರ ಮೇಲೆ ಹೆಚ್ಚು ಕೇಳ್ತಾರೆ ಮಕ್ಕಳ. ಬಹಿರುಷ್ಣ ಅಂತ ಹೇಳಿದ್ರೆ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆಯಾಗುವುದಕ್ಕೆ ಬಹಿರುಷ್ಣಕ ಅಂತೀವಿ, ಉಷ್ಣ ಹೀರಿಕೆಯಾಗುವುದಕ್ಕೆ ಅಂತರುಷ್ಣಕ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಉತ್ಕರ್ಷಣೆ ಮತ್ತೆ ಅಪಕರ್ಷಣೆ. ಇಲ್ಲಿ ಒಂದು ಸಮೀಕರಣವನ್ನ ಕೊಟ್ಬಿಟ್ಟು ಇದರಲ್ಲಿ ಯಾವುದು ಉತ್ಕರ್ಷಣೆಗೊಂಡಿದೆ ಯಾವುದು ಅಪಕರ್ಷಣೆಗೊಂಡಿದೆ ಅಂತ ಕೇಳ್ಬೋದು, ಅಥವಾ ಡೆಫಿನೇಷನ್ಸಿಗಾದ್ರೂ ಕೇಳ್ಬೋದು, ಅಥವಾ ಒಂದು ಉದಾಹರಣೆ ಬರೀಲಿಕ್ಕಾದ್ರೂ ಕೇಳ್ಬೋದು. ಹಾಗಾಗಿ ವ್ಯತ್ಯಾಸನೂ ಕೇಳ್ಬೋದು. ಸೊ ಯಾವ ರೀತಿಯಾದ್ರೂ ಬೇಕಾದ್ರೂ ನಿಮಗೆ ಕೇಳುವ ಚಾನ್ಸಸ್ ಇರ್ತದೆ. ಹಾಗಾಗಿ ಕಂಪ್ಲೀಟ್ ಆಗಿ ಉತ್ಕರ್ಷಣೆ ಅಂದ್ರೇನು, ಅಪಕರ್ಷಣೆ ಅಂದ್ರೇನು. ಸೊ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕ ಅಥವಾ ಉತ್ಪನ್ನ ಆಕ್ಸಿಜನ್ ಪಡೆದುಕೊಳ್ಳೋದು ಅಥವಾ ಹೈಡ್ರೋಜನ್ ಅನ್ನ ಕಳೆದುಕೊಳ್ಳೋದು. ಆಕ್ಸಿಜನ್ ಪಡೆದುಕೊಂಡ್ರೆ ಉತ್ಕರ್ಷಕ, ಹೈಡ್ರೋಜನ್ ಕಳೆದುಕೊಂಡ್ರು ಸಹ ಅದು ಉತ್ಕರ್ಷಕ. ಅದೇ ಆಕ್ಸಿಜನ್ ಅನ್ನ ಕಳೆದುಕೊಂಡ್ರೆ ಅಪಕರ್ಷಕ, ಹೈಡ್ರೋಜನನ್ನು ಪಡೆದುಕೊಂಡ್ರೆ ಅದು ಅಪಕರ್ಷಕ ಆಗ್ತದೆ. ಹಾಗಾಗಿ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ನಶ್ ನಶಿಸುವಿಕೆ ಮತ್ತು ಕಮಟುವಿಕೆಗಿರುವ ವ್ಯತ್ಯಾಸ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳಿಗಿರುವ ವ್ಯತ್ಯಾಸ, ಹುರಿಯುವಿಕೆ ಮತ್ತು ಕಾಯಿಸುವಿಕೆಗಿರುವ ವ್ಯತ್ಯಾಸ, ಎಥನಾಲ್ ಅಂದರೆ ಆಲ್ಕೋಹಾಲ್ ಮತ್ತು ಎಥನೋಯಿಕ್ ಆಮ್ಲಕ್ಕಿರುವಂತಹ ವ್ಯತ್ಯಾಸ, ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸಿಗಿರುವಂತಹ ವ್ಯತ್ಯಾಸಗಳು. ಸೊ ಇವುಗಳನ್ನ ಅಭ್ಯಾಸ ಮಾಡ್ಕೊಳ್ಳಿ. Next aerobic respiration and anaerobic ಅಂದರೆ ವಾಯುವಿಕ ಉಸಿರಾಟ, ಅವಾಯುವಿಕ ಉಸಿರಾಟ. ನೆಕ್ಸ್ಟ್ ಜೈವಿಕ ವಿಘಟನೀಯ ವಸ್ತುಗಳು ಮತ್ತು ಜೈವಿಕ ವಿಘಟನೀಯವಲ್ಲದ ವಸ್ತುಗಳು, ದ್ವಿದಳನ ಮತ್ತು ಬಹುವಿದಳನ ಅವಕ್ಕಿರುವಂಥ ವ್ಯತ್ಯಾಸ, ಪರಾಗಸ್ಪರ್ಶ ನಿಷೇಚನೆಗಿರುವ ವ್ಯತ್ಯಾಸ, ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶ, ಅಪಧಮನಿ ಅಭಿಧಮನಿ, ಅದೇ ರೀತಿ ರಚನಾರೂಪಿ ಮತ್ತು ಕಾರ್ಯಾನುರೂಪಿ ಅಂಗಗಳು, ಇವುಗಳನ್ನ ಹೆಚ್ಚು ಬಾರಿ ಕೇಳಿದರೆ ಗಳಿಸಿದ ಲಕ್ಷಣ ಮತ್ತು ಅನುವಂಶೀಯ ಲಕ್ಷಣ, ವಿದ್ಯುತ್ ಮೋಟಾರ್ ಮತ್ತು ವಿದ್ಯುತ್ ಜನಕ. ಸೊ ಇದಿಷ್ಟು ವ್ಯತ್ಯಾಸಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನಿಮಗೆ ಇದರ ಪಿ ಡಿ ಎಫ್ ಅನ್ನು ಮಕ್ಕಳನ್ನ ನಿಮಗೆ ಕೊಟ್ಟಿರ್ತೀನಿ, ಡೌನ್ಲೋಡನ್ನು ಮಾಡಿಕೊಂಡು ಕಂಪ್ಲೀಟಾಗಿ ಪ್ರಿಪೇರ್ ಆಗಿ, ತುಂಬ ಚೆನ್ನಾಗಿ ಪ್ರಿಪೇರನ್ನು ಮಾಡಿದ್ದಾರೆ. ಸೊ ನಿಮಗೂ ಸಹ ಇದು ಯೂಸ್ ಆಗುತ್ತೆ. ನೆಕ್ಸ್ಟ್ ಚಲುವೆ ಪುಡಿ. ಸೊ ಅದರ ಹೆಸರು, ರಾಸಾಯನಿಕ ಹೆಸರು calcium oxychloride, C A O C L two. ಅದರ ಉಪಯೋಗ ಎಲ್ಲೆಲ್ಲಿ ಉಪಯೋಗ ಮಾಡ್ತಾರೆ, ಸೊ ಇದನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಸೊ ಕೇಳ್ತಾರೆ, ಯಾವ್ದಾರ ಒಂದಾದ್ರೂ ಕೇಳ್ಬೋದು. ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಸೊ ಅದರ ಉಪಯೋಗ ಕೇಳ್ಬೋದು, ಅಥವಾ ಸೂತ್ರವನ್ನು ಬರೀರಿ, ರಾಸಾಯನಿಕ ಸೂತ್ರ ಬರೀರಿ ಕೇಳ್ಬೋದು. ವಾಷಿಂಗ್ ಸೋಡಾ ಅದನ್ನು ಸಹ, ಅಡುಗೆ ಸೋಡಾ, ಇವೆರಡನ್ನೂ ಸಹ ಅದರ ಉಪಯೋಗ ಮತ್ತು ರಾಸಾಯನಿಕ ಹೆಸರನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಒಂದು ಪಿ ಎಚ್ ಸ್ಕೇಲ್ ಅಂತ ಬಂದಾಗ ಯಾವುದಾದ್ರೂ ಒಂದು ಇದನ್ನ ಕೊಟ್ಬಿಟ್ಟು ಇದರಲ್ಲಿ ಆಮ್ಲೀಯ ಜಾಸ್ತಿ ಇದೆಯಾ ಪ್ರತ್ಯಾಮ್ಲೀಯ ಜಾಸ್ತಿ ಇದೆ ಕೇಳ್ಬೋದು. ಸೊ ಪಿ ಎಚ್ ಸ್ಕೇಲಲ್ಲಿ ಏಳಕ್ಕಿಂತ ಜಾಸ್ತಿ ಇದ್ರೆ ಅದರಲ್ಲಿ ಪ್ರತ್ಯಾಮ್ಲೀಯ ಜಾಸ್ತಿ, ಅಂದರೆ ಹೆಚ್ ಪ್ಲಸ್ ಅಯಾನುಗಳ ಸಾರತೆ ತುಂಬ ಕಡಿಮೆ ಇರ್ತದೆ, ಓ ಎಚ್ ಜಾಸ್ತಿ ಇರ್ತದೆ. ಅದೇ ಏಳಕ್ಕಿಂತ ಕಡಿಮೆ ಇದ್ರೆ ಪಿ ಎಚ್ ಅದರಲ್ಲಿ ಎಚ್ ಪ್ಲಸ್ ಅಯಾನು ತುಂಬಾನೇ ಇರ್ತದೆ, ಅದರ ಸಾರತೆ ಎಚ್ ಪ್ಲಸ್ ಅಯಾನುಗಳು ಜಾಸ್ತಿ, ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ, ಓ ಎಚ್ ಕಡಿಮೆ ಇರುತ್ತೆ. ಹಾಗಾಗಿ ಇದನ್ನ ಒಂದು ಸ್ವಲ್ಪ ತಲೆಯಲ್ಲಿ ನೆನ್ಪಿಟ್ಕೊಂಡಿರಿ ನೀವು. ನೆಕ್ಸ್ಟ್ ನಿಮಗೆ ಅಲ್ಲೇ ಒಂದು ಟೇಬಲ್ಲು ಸಹ ಇದೆ, ಯಾವುದ್ರಲ್ಲಿ ಯಾವ ಆಮ್ಲ, ವಿನೆಗರಲ್ಲಿ ಯಾವ ಆಮ್ಲ, ಕಿತ್ತಳೆಯಲ್ಲಿ, ಹುಣಸೆಯಲ್ಲಿ, ಟೊಮ್ಯಾಟೊ, ಮೊಸರು, ಲಿಂಬೆ, ಇರುವೆ, ತುರಿಕೆ ಎಲೆ, ಸೊ ಇವುಗಳಲ್ಲಿ ಯಾವ ಆಮ್ಲ ಇದೆ ಅವುಗಳನ್ನು ಸಹ ಹೆಚ್ಚಾಗಿ ಕೇಳ್ತಾರೆ. ನೆಕ್ಸ್ಟ್ ಎಲೆಕ್ಟ್ರಾನಿಕ್ ಚುಕ್ಕಿ ವಿನ್ಯಾಸ, ಇವುಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ, ಇದ್ರ ಮೇಲೆ ಒಂದು ಪ್ರಶ್ನೆ ಇರ್ತದೆ. ಅದ ನಂತರ ನೀವು ಬಂದರೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಿಗೆ ಬಂದರೆ ರಚನೆಗಳು ವೆರಿ ಇಂಪಾರ್ಟೆಂಟ್. ಸೊ ರಚನೆಯನ್ನು ಕಲ್ತ್ಕೋಬೇಕು, ಅದೇ ರೀತಿ ಅಣುಸೂತ್ರವನ್ನು ಕಲ್ತ್ಕೋಬೇಕು. ಯಾವುದನ್ನು ಬೇಕಾದರೂ ಅವರು ಕೇಳು ಕೇಳುವ ಸಾಧ್ಯತೆಗಳಿರ್ತವೆ. ಮತ್ತು ಕ್ರಿಯಾ ಗುಂಪುಗಳನ್ನು, ಫಂಕ್ಷನಲ್ ಗ್ರೂಪನ್ನು ನೆನ್ಪಿಟ್ಕೊಂಡಿರಿ. ಆಲ್ಡಿಹೈಡ್ ಅಂದರೆ ಯಾವುದು, ಕೀಟೋನ್ ಅಂದರೆ ಯಾವುದು, ಕಾರ್ಬಾಕ್ಸಿಲಿಕ್ ಆಸಿಡ್ ಅಂದರೆ ಯಾವುದು. ಸೊ ಅದು ಗೊತ್ತಿದ್ರೆ ನಿಮಗೆ ಅಲ್ಲಿ ಅವರೊಂದು ರಚನಾ ಸೂತ್ರವನ್ನೇ ಕೊಟ್ಟಿದ್ರೆ ನೀವು ಅದರ ಹೆಸರನ್ನು ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಆಲ್ರೆಡಿ ನಾನು ಇದ್ರ ಮೇಲೇ ಯಾವ ರೀತಿ ಮಾಡೋದು ಬರೆಯೋದು ಅಂತಲೇ ನಾನು ಒಂದು ವಿಡಿಯೋನ ಮಾಡಿದ್ದೀನಿ ಮಕ್ಕಳ. ಸೊ ಪ್ಲೇಲಿಸ್ಟಿಗೆ ಹೋದರೆ ನಿಮಗೆ ಅಲ್ಲಿ ಸಿಗುತ್ತೆ, ಅರ್ಥ ಆಗ್ತಾ ಇದೆಯಾ? ನೋಡಿ ಅದನ್ನು ಕಲ್ತ್ಕೊಳ್ಳಿ. ಸೊ ಪ್ರಿಪೇರ್ ಆಗಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಮಕ್ಕಳ, ಒಳ್ಳೆಯ ಅಂಕಗಳನ್ನು ನೀವು ಗಳಿಸ್ಕೊಳ್ಳಿ. ಸೊ ಎಲ್ಲ ಅಣುಸೂತ್ರ ಮತ್ತು ರಚನಾ ಸೂತ್ರ ಇದಿಷ್ಟನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ನೀವು ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠಕ್ಕೆ ಬಂದರೆ ಅಲ್ಲಿ ನಿಮಗೆ ಮಹಾಮಸ್ತಿಷ್ಕ ಮತ್ತು ಥಲಾಮಸ್, ಹೈಪೋಥಲಾಮಸ್, ಮಧ್ಯದ ಮೆದುಳು, ಅನುಮಸ್ತಿಷ್ಕ, ಫಾನ್ಸು, ಮೆಡುಲಾ ಅಬ್ಲಾಂಗೇಟ, ಸೊ ಇವುಗಳ ಕಾರ್ಯಗಳನ್ನು ಮಿಸ್ ಮಾಡದೆ ಕಲ್ತ್ಕೊಳ್ಳೇಬೇಕು. ಯಾವುದಾದ್ರೂ ಕೇಳೋ ಚಾನ್ಸಸ್ಸು ಇದ್ದೇ ಇರುತ್ತೆ ಮಕ್ಕಳು. ಹಾಗಾಗಿ ನಿಮಗೆ ಎಲ್ಲ ಒಟ್ಟಿಗಿರೋದ್ರಿಂದ ಸೊ ನೀವು ಡೌನ್ಲೋಡ್ ಮಾಡಿಕೊಂಡು ಮೊಬೈಲ್ನಲ್ಲಿ ಅಥವಾ ಜೆರಾಕ್ಸನ್ನು ತೆಗೆದುಕೊಂಡು ನೀವು ಆರಾಮಾಗಿ ಎಕ್ಸಾಮ್ಗೆ ಪ್ರಿಪೇರನ್ನು ಆಗ್ಬೋದು. ಅರ್ಥ ಆಗ್ತಾ ಇದೆಯಾ? ತದನಂತರ ನೀವು ಹಾರ್ಮೋನ್ಗಳು, ಸಸ್ಯ ಹಾರ್ಮೋನು ಮತ್ತು ಪ್ರಾಣಿ ಹಾರ್ಮೋನ್ ಎರಡನ್ನ ಕಲ್ತ್ಕೊಳ್ಳಿ. ಅದರ ಕಾರ್ಯವನ್ನು ಕೇಳೇ ಕೇಳ್ತಾರೆ. ಆಕ್ಸಿನ್ ಇರ್ಬೋದು, ಜಿಬರ್ಲಿನು, ಸೈಟೋಕಿನ್ಸು, ಆಪ್ಸಿಕಾಮ್ಲ ಇವುಗಳ ಕಾರ್ಯವೇನು, ಅಥವಾ ಕೊಟ್ಬಿಟ್ಟು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಪ್ರಚೋದಿಸುವಂಥ ಹಾರ್ಮೋನ್ ಯಾವುದು ಅಂತ ಕೇಳ್ಬೋದು. ಹಾಗಾಗಿ ಎರಡೂ ರೀತಿಯೂ ನೀವು ಕಲ್ತ್ಕೊಳ್ಬೇಕು. ಅದೇ ರೀತಿ ನೀವು ಅಂತಃಸ್ರಾವಕ ಗ್ರಂಥಿಗಳ ಬಗ್ಗೆ ಬಂದರೆ ಪಿಟ್ಯೂಟರಿಯ ಗ್ರಂಥಿ ಏನು ಹಾರ್ಮೋನನ್ನು ಸ್ರವಿಸುತ್ತೆ, ಅದರ ಕಾರ್ಯ ಏನು, ಥೈರಾಯ್ಡ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ, ಮೆದೋಜೀರಕ ಗ್ರಂಥಿ, ವೃಷಣಗಳು, ಅಂಡಾಶಯಗಳು, ಅದರಲ್ಲಿ ಯಾವ ಹಾರ್ಮೋನ್ ಬರ್ತದೆ, ಅದರ ಕೆಲಸವೇನು. ಸೊ ಇದಿಷ್ಟನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ತದನಂತರ ಈ ಚಿತ್ರವನ್ನ ಕೊಟ್ಬಿಟ್ಟು ಮಕ್ಕಳ ನಿಮಗೆ ಕೇಳೋ ಸಹ ಈ ಬಾರಿನೂ ಸಹ ಕೇಳಿದ್ರು. ಸೊ ಕೇಳ್ತಾರೆ ಇಲ್ಲಿ ಈ ರೀತಿ ಅಮೀಬಾ ಚಿತ್ರ, ಈ ರೀತಿ ಚಿತ್ರ ಕೊಟ್ಬಿಟ್ಟು ಇಲ್ಲಿ ಇದು ಯಾವ ಜೀವಿ, ಇಲ್ಲಿ ಏನು ನಡೀತಾ ಇದೆ. ಸೊ ಆಗ ನೀವು ಬರಿಬೋದು ಈಸಿಯಾಗಿ, ಇದು ದ್ವಿದಳನ ಕ್ರಿಯೆ, ಇದು ಅಮೀಬಾದಲ್ಲಿ ನಡೆಯುವಂಥದ್ದು, ಇದು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧ. ಅದೇ ರೀತಿ ಇದು ಲಿಶ್ಮೇನಿಯಾ. ಸೊ ಚಿತ್ರವನ್ನ ಚೆನ್ನಾಗಿ ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಇದು ಪ್ಲಾಸ್ಮೋಡಿಯಂ, ಇದರಲ್ಲಿ ಬಹುವಿದಳನ ನಡೆಯುವಂಥದ್ದು. ಹಾಗಾಗಿ ಚಿತ್ರಗಳನ್ನ ಗಮನಿಸ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಇದು ತುಂಡರಿಕೆ, ಸ್ಪೈರೋಗೈರಾದಲ್ಲಿ ನಡೆಯುವಂತಹ ಸಂತಾನೋತ್ಪತ್ತಿ. ಅದೇ ರೀತಿ ಹೈಡ್ರಾಗೆ ಬಂದ್ರೆ ಪುನರುತ್ಪಾದನೆ, ಪ್ಲನೇರಿಯಾದಲ್ಲೂ ಸಹ ಪುನರುತ್ಪಾದನೆ ಆಗ್ತದೆ. ಸೊ ಇವೆಲ್ಲ ಅಲೈಂಗಿಕ ಸಂತಾನೋತ್ಪತ್ತಿಗೆ ಉದಾಹರಣೆ. ನೆಕ್ಸ್ಟ್ ಇದು ಬಂದು ಹೈಡ್ರಾ, ಇದು ಮೊಗ್ಗಾಗುವಿಕೆ. ಸೊ ಈ ರೀತಿಯ ಚಿತ್ರಗಳನ್ನ ಕೇಳಿದಾಗ ನೀವು ಆರಾಮಾಗಿ ಬರಿಬೇಕು. ನೆಕ್ಸ್ಟ್ ಇದು ಕಾಯಜ ಸಂತಾನೋತ್ಪತ್ತಿ ಬ್ರಯೋಫಿಲಮ್ ಎಲೆಗಳಲ್ಲಿ ನಡೆಯುವಂಥದ್ದು. ನೆಕ್ಸ್ಟ್ ಬೀಜಕಗಳ ಉತ್ಪಾದನೆ ರೈಸೋಫಸ್ನಲ್ಲಿ ನಡೆಯುವಂಥದ್ದು. ಸೊ ಇವುಗಳನ್ನ ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ನೀವು ಮನುಷ್ಯರಲ್ಲಿ ಅಂದ್ರೆ ಗಂಡು ಸಂತಾನೋತ್ಪತ್ತಿಯ ವಿವಿಧ ಭಾಗಗಳನ್ನ ಮತ್ತೆ ಕಾರ್ಯಗಳನ್ನ ಕಲ್ತ್ಕೋಬೇಕು. ಇದ್ರ ಮೇಲೆ ಒಂದು ಕ್ವಶನ್ ಇರುತ್ತೆ ಮಕ್ಕಳ. ವೃಷಣಗಳ ಕಾರ್ಯ ಏನು, ವೀರ್ಯನಾಳದ ಕಾರ್ಯ, ವೀರ್ಯಕೋಶಿ, ನೆಕ್ಸ್ಟ್ ಪ್ರೋಸ್ಟೇಟ್ ಪ್ರಾಸ್ಟೇಟ್ ಗ್ರಂಥಿ, ಶಿಶ್ನ. ಸೊ ಇದಿಷ್ಟನ್ನು ನೀವು ಅಭ್ಯಾಸ ಮಾಡ್ಕೋಬೇಕು. ಅದೇ ರೀತಿ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಭಾಗ ಮತ್ತೆ ಕಾರ್ಯಗಳು ಇವನ್ನು ಸಹ ನೀವು ನೋಡ್ಕೊಳ್ಬೇಕು. ನೆಕ್ಸ್ಟ್ ಓಝೋನ್ ಹೇಗೆ ರೂಪುಗೊಳ್ತದೆ ಇದನ್ನ ಸಹ ಕೇಳ್ತಾರೆ. ಸೊ ಆಮೇಲೆ ಸಮೀಪ ದೃಷ್ಟಿ ಮತ್ತೆ ದೂರದೃಷ್ಟಿ ಅವುಗಳನ್ನ ಸರಿಪಡಿಸ್ಲಿಕ್ಕೆ ಯಾವ ಮಸೂರಗಳನ್ನು ಬಳಸ್ತಾರೆ, ಯಾವ ಕಾರಣದಿಂದ ಆ ಒಂದು ದೃಷ್ಟಿದೋಷ ಬರ್ತದೆ ಅದನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಆಗ್ತಾ ಇದೆಯಾ? ತದನಂತರ ನೀವು ಭೌತ ಪರಿಮಾಣಗಳು ಮತ್ತು ಅದರ ಮೂಲಮಾನಗಳನ್ನ ತಿಳ್ಕೊಂಡಿರ್ಬೇಕು. ನೆಕ್ಸ್ಟ್ ಆವರ್ತಕ ಕೋಷ್ಟಕಕ್ಕೆ ಬಂದ್ರೆ ಪರಮಾಣು ಗಾತ್ರ ಆವರ್ತದಲ್ಲಿ ಎಡದಿಂದ ಬಲಕ್ಕೆ ಕಡಿಮೆ ಆಗ್ತದೆ, ವರ್ಗದಲ್ಲಿ ಮೇಲಿಂದ ಕೆಳಗೆ ಹೆಚ್ಚಾಗ್ತದೆ. ಲೋಹೀಯ ಗುಣ, ವಿದ್ಯುತ್ ಋಣೀಯ ಗುಣ ಇದು ನೀವು ನೋಡ್ಕೊಂಡಿರ್ಬೇಕು. ಅರ್ಥ ಆಗ್ತಾ ಇದೆಯಾ? ಅದೇ ರೀತಿ ನೋಡಿ, ನಿಮಗೆ ಪ್ರತಿಯೊಂದು ಪಾಠದಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ ಅದಷ್ಟನ್ನು ನಾನು ನಿಮಗೆ ಈ ಪಾಸಿಂಗ್ ಪ್ಯಾಕೇಜಲ್ಲಿ ಮಕ್ಕಳ ಕೊಟ್ಟಿದ್ದೇನೆ. ಡೌನ್ಲೋಡ್ ಮಾಡ್ಕೊಳ್ಳಿ, ಡೌನ್ಲೋಡ್ ಮಾಡಿ ಚೆನ್ನಾಗಿ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.